ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಲಕ್ಷ್ಮೀನಿವಾಸ ಮಂಗಳವಾರದ ಸಂಚಿಕೆಯಲ್ಲಿ ಏನಾಯ್ತು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಪೊಲೀಸ್ ಸ್ಟೇಷನ್ ಮುಂದೆ ಧರಣಿ ಕೂತಿದ್ದ ಸುದ್ದಿ ಈಗಾಗಲೇ ತಾಯವ್ವನ ಕಿವಿಗೆ ಬಿದ್ದಿದೆ. ಇದನ್ನ ಕೇಳಿ ತಾಯವ್ವ ಕೋಪ ಮಾಡಿಕೊಂಡು ಸಿದ್ದು ಮತ್ತೆ ಭಾವನಾ ಮನೆಗೆ ಬಂದ ಕೂಡಲೇ ಅವರಿಬ್ಬರನ್ನ ಬೈಯೋದಕ್ಕೆ ಶುರು ಮಾಡ್ತಾರೆ. ಮನೆ ಬಿಟ್ಟು ಹೋಗ್ಬೇಕು ಅಂತ ಕೂಡ ಹೇಳ್ತಾರೆ. ಒಂದೇ ನೀವು ಈ ಮನೇಲಿ ಇರಬೇಕು, ಇಲ್ಲ ನಾನು ಈ ಮನೇಲಿ ಇರಬೇಕು ಅಂತ ಸಿದ್ದು ಮತ್ತು ಭಾವನಾ ಎದುರು ಕೂಗಾಡ್ತಾರೆ. ಆಗ ಸಿದ್ದು ಭಾವನಾನ ಕರ್ಕೊಂಡು ಮನೆ ಬಿಟ್ಟು ಹೊರಗೆ ಬರ್ತಾನೆ. ಎಲ್ಲಿ ಹೋಗೋದು ಅಂತಾನೆ ಗೊತ್ತಾಗದೆ ಸಿದ್ದು ತನ್ನ ಸ್ನೇಹಿತನಿಗೆ ಕರೆ ಮಾಡ್ತಾನೆ. ಅವನ ಸ್ನೇಹಿತರಲ್ಲಿ ಇಬ್ರು ಸಿದ್ದುನನ್ನ ಭೇಟಿ ಮಾಡ್ತಾರೆ. ಅದರಲ್ಲಿ ಒಬ್ಬ ಸಿದ್ದು ಹಾಗೂ ಭಾವನಾ ಇಬ್ರು ತನ್ನ ಮನೆಗೆ ಕರೆದುಕೊಂಡು ಹೋಗ್ತಾನೆ. ಅಲ್ಲಿ ಹೋಗ್ತಾ ಇದ್ದ ಹಾಗೆ ಭಾವನಾಗೆ ಊಟ ತರಬೇಕು ಅಂತ ಸಿದ್ದು ಹೊರಗಡೆ ಹೋಗ್ತಾನೆ. ಈ ಕಡೆ ಭಾವನಾ ರೂಮ್ ಕ್ಲೀನ್ ಮಾಡ್ತಾ ಇರ್ತಾಳೆ. ಸಿದ್ದು ಊಟ ತಗೊಂಬಂದ ನಂತರ ನಾಲ್ಕು ಜನ ಒಟ್ಟಿಗೆ ಸೇರ್ಕೊಂಡು ಊಟ ಮಾಡ್ತಾರೆ. ಮನೆಯವ್ರ ನೆನಪಾದ್ರೂ ಅವರು ಒಂದಿನವೂ ನಮ್ಮಿಬ್ಬರನ್ನ ಅರ್ಥ ಮಾಡ್ಕೊಳ್ಳಿಲ್ಲ, ಮಾಡ್ಕೊಂಡಿದ್ರೆ ನಮ್ಗೆ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ, ನಾವಿಬ್ರು ಒಟ್ಟಿಗೆ ಕುಳಿತು ಒಂದಿನಾನೂ ಊಟನೇ ಮಾಡ್ಲಿಲ್ಲ ಅಂತ ಸಿದ್ದು ಬೇಜಾರಲ್ಲಿ ಮಾತಾಡ್ತಾನೆ. ಊಟ ಎಲ್ಲ ಮುಗಿದಾದ್ಮೇಲೆ ಸಿದ್ದು ಸ್ನೇಹಿತ ಹೊರಗಡೆ ಮಲ್ಗೋದಕ್ಕೆ ಹೋಗ್ತಾನೆ. ಮಂಚದ ಮಂಚದ ಮೇಲೆ ಭಾವನಾಗೆ ಮಲ್ಗಿ ಅಂತ ಸಿದ್ದು ಕೆಳಗೆ ಮಲ್ಕೊಳ್ತಾನೆ. ಮತ್ತೊಂದ್ ಕಡೆ ಹರೀಶ ಹಾಗೂ ಸಿಂಚನ ಹೊಸ ಆಫೀಸ್ ಉದ್ಘಾಟನೆಗೆ ಬರೋದಕ್ಕೆ ಅಜ್ಜಿನ ಕರೆಯೋದಕ್ಕೆ ಹೋಗಿರ್ತಾರೆ. ಒಂದ್ ಕಡೆ ಭಾವನಾಲನ್ನ ಅವಮಾನ ಮಾಡೋ ಸಿದ್ದೇಗೌಡ ಕುಟುಂಬದವರು ಹರೀಶನ್ನ ಕೂಡ ಅಳಿಯ ಅಂತ ನೋಡದೆ ಬಾಯಿಗೆ ಬಂದಾಗೆಲ್ಲ ಬೈದು ಅವಮಾನ ಮಾಡ್ತಾರೆ. ಭಾವನಾ ಹಾಗೂ ಸಿದ್ದು ಇಬ್ರು ತಾಯವ್ವಯಿಂದ ಮನೆ ಬಿಟ್ಟು ಹೋದ ವಿಷಯ ಹರೀಶಂಗೆ ಗೊತ್ತಾಗುತ್ತೆ. ಇದರಿಂದ ಹರೀಶ ಕೂಡ ತುಂಬಾ ಬೇಜಾರ್ ಮಾಡ್ಕೊಳ್ತಾನೆ. ಹೊಸ ಕೆಲ್ಸ ಶುರು ಮಾಡ್ಕೊಂಡಿದ್ದೀರಾ ಅಂತೆ ಸಾಹೇಬ್ರು, ಒಂದ್ಸಾರಿ ಮೇಲತ್ಬೋದು, ಆದ್ರೆ ಪದೇ ಪದೇ ಸಹಾಯ ಕೇಳ್ಕೊಂಬಂದ್ರೆ ಏನೂ ಮಾಡೋದಕ್ಕೆ ಆಗಲ್ಲ ಅಂತ ತಾಯವ್ವ ಎಲ್ಲರ ಎದುರು ಹರೀಶಂಗೆ ಅವಮಾನ ಮಾಡ್ತಾರೆ. ಹರೀಶ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೊರಗಡೆ ಬಂದ್ಬಿಡ್ತಾನೆ. ನಿನ್ ಗಂಡನ್ನ ನಿನ್ ಕೈಯಲ್ಲಿಟ್ಕೋ, ನೀನ್ ಹೇಳ್ದಾಗೆ ಅವನು ಕುಣಿಯೋ ತರ ಮಾಡ್ಕೋ ಅಂತ ಮೊಮ್ಮಗಳಿಗೆ ತಾಯವ್ವ ಹೇಳ್ಕೊಡ್ತಾಳೆ. ಸ್ವಲ್ಪ ದಿನ ನಾವು ಇಲ್ಲೇ ಇರ್ತೇವೆ, ನೀನೇ ಅವನನ್ನ ಸರಿದಾರಿಗೆ ತರ್ ತರ್ಬೇಕು ಅಜ್ಜಿ ಅಂತ ಸಿಂಚನ ಅಜ್ಜಿ ಹತ್ರ ಮನವಿ ಮಾಡ್ಕೊಳ್ತಾಳೆ. ಸಿದ್ದು ಹಾಗೂ ಭಾವನಾ ಹೊರಹೋದ್ರು ಅಂತ ಖುಷಿಯಾಗಿದ್ದ ನೀಲು ಆ ಜಾಗಕ್ಕೆ ಹರೀಶ್ ಸಿಂಚನ ಬರ್ತಿದ್ದಾರೆ ಅಂತ ಗೊತ್ತಾಗಿ ಅವಳಿಗೆ ಇನ್ನಷ್ಟು ಕೋಪ ಬರುತ್ತೆ. ಅವರಿಬ್ಬರನ್ನ ಮನೆಯಿಂದ ಹೊರಗಾಕ್ದಾಗೆ ನಿಮ್ಮನ್ನು ಮನೆಯಿಂದ ಹೊರಗೆ ಹಾಕೋದು ನನ್ಗೇನ್ ದೊಡ್ಡ ವಿಷಯ ಇಲ್ಲ, ಹಾಗೆ ಮಾಡ್ತೀನಿ ಅಂತ ಅವಳು ಮನ್ಸಲ್ಲಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಇನ್ನ ಸಿದ್ದು ಹಾಗೂ ಭಾವನಾರ ಮುಂದಿನ ದಾರಿ ಏನು ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮ್ಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.